ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರವಿಕುಮಾರ್ ಇದ್ದಾರೆ ಸಂಪರ್ಕದಲ್ಲಿ. ರವಿಕುಮಾರ್, ಮಾತನಾಡುವಂತಹ ಸ್ವಾತಂತ್ರ್ಯ, ವಾಕ್ ಸ್ವಾತಂತ್ರ್ಯ ಪ್ರತಿಯೊಬ್ಬನಿಗೂ ಇದೆ ನಿಜ. ಆದ್ರೆ ಹೇಗೆ ಬೇಕೋ ಹಾಗೆ ಯಾರ ಬಗ್ಗೆ ಬೇಕಾದ್ರೂ ಹೇಗೆ ಬೇಕಾದ್ರೂ ಮಾತಾಡಬಹುದು ಅನ್ನೋದಲ್ಲ. ರಾಜ್ಯದ ಮುಖ್ಯಮಂತ್ರಿ ಬಗ್ಗೆ ಮಹೇಶ್ ಶೆಟ್ಟಿ ಕೊಟ್ಟಂತಹ ಹೇಳಿಕೆ, ಈಗ ಆತನ ವಿರುದ್ಧ ಏನೆಲ್ಲ ಪ್ರಕರಣಗಳು ದಾಖಲಾಗತ್ತೆ, ಈ ಕೇಸ್ ಹೆಂಗ್ ಹೋಗುತ್ತೆ?
ಶ್ವೇತಾ, ಧರ್ಮಸ್ಥಳದ ವಿಚಾರದಲ್ಲಿ ಎರಡು ಗುಂಪುಗಳ ನಡುವೆ ಯಾವ ರೀತಿಯ ವಾಗ್ ಯುದ್ಧ ನಡೀತಾ ಇದೆ ಅನ್ನೋದು ಬಹುಶಃ ಎಲ್ರಿಗೂ ಗೊತ್ತಿರುವಂತಹ ವಿಚಾರ. ಒಂದು ತಂಡ ಧರ್ಮಸ್ಥಳ ಮತ್ತು ಧರ್ಮಸ್ಥಳದ ಧರ್ಮಾಧಿಕಾರಿಗಳ ವಿರುದ್ಧ ಅವಹೇಳನಕಾರಿ ಹೇಳಿಕೆಗಳನ್ನ ಬಿಡುಗಡೆ ಮಾಡ್ತಾ ಇದ್ರೆ, ಮತ್ತೊಂದು ತಂಡ ಸಾಕ್ಷಿ ಇದ್ರೆ ಕೊಡಿ, ಸೌಜನ್ಯಗಳಿಗೆ ಅದನ್ನ ಮತ್ತೆ ಬೇರೆ ಬೇರೆ ಪ್ರಕರಣಗಳಿಗೆ ನ್ಯಾಯ ಕೊಡಿಸುವಂತಹ ಪ್ರಯತ್ನ ಮಾಡೋಣ ಅನ್ನುವಂತಹ ಮತ್ತೊಂದು ತಂಡ ಕೂಡ ಒಂದಷ್ಟು ಲಾಜಿಕಲ್ ಪ್ರಶ್ನೆಗಳನ್ನು ಕೂಡ ಇಲ್ಲಿ ಇಟ್ಟಿರುವಂತದ್ದು ಕಾಣಿಸ್ಬೋದು. ಇದೇ ಸಂದರ್ಭದಲ್ಲಿ SIT ಮುಂದೆ ಬಂದಂತಹ ಒಬ್ಬ ಅನಾಮಿಕ ವ್ಯಕ್ತಿ ನೂರಾರು ಶವಗಳನ್ನ ಹೂತಿಟ್ಟಿದ್ದೇನೆ ಅನ್ನುವಂತಹ ಒಂದು ಹೇಳಿಕೆ ಏನಿದೆ, ಆ ಹೇಳಿಕೆ ಬೆನ್ನಲ್ಲೇ ಸಾಕಷ್ಟು ಚರ್ಚೆಗಳು ಕೂಡ ಆರಂಭವಾಗಿರುತ್ತೆ. ಈಗ ಆಲ್ರೆಡಿ 17 ಗುಂಡಿಗಳನ್ನ ತೆಗೆದ್ರು ಕೂಡ ಕೇವಲ ಎರಡರಲ್ಲಿ ಮಾತ್ರ ಅಸ್ಥಿಪಂಜರ ಸಿಕ್ಕಿರುವಂತಹ ಹಿನ್ನೆಲೆಯಲ್ಲಿ ಆತನನ್ನ ಪ್ರಚೋದಿಸಿದವರು ಯಾರು, ಧರ್ಮಸ್ಥಳಕ್ಕೆ ಮತ್ತೆ ಅಲ್ಲಿರುವಂತಹ ಕುಟುಂಬಕ್ಕೆ ಅಪಪ್ರಚಾರ ಮಾಡುವಂತಹ ಪ್ರವೃತ್ತಿ ಯಾರದ್ದು ಅನ್ನುವಂತಹ ನಿಟ್ಟಿನಲ್ಲೂ ಕೂಡ ಒಂದಷ್ಟು ಧ್ವನಿಗಳು ಕೂಡ ಈಗ ಎದ್ದೇಳ್ತಿರುವಂತದ್ದು. ಅದರ ಧರ್ಮಸ್ಥಳದ ಪರವಾಗಿ ಬಿಜೆಪಿ ಪಾರ್ಟಿ ಕೂಡ ನಿಂತಿರುವಂತದ್ದು. ಸದನದಲ್ಲೂ ಕೂಡ ಈ ವಿಚಾರ ಪ್ರಸ್ತಾಪ ಆಗುವಂತಹ ಹಂತದಲ್ಲೇ ಇತ್ತೀಚೆಗೆ ಮಹೇಶ್ ತಿಮರೋಡಿ ಏನು ಧರ್ಮಸ್ಥಳದ ವಿರುದ್ಧ ಮಾತನಾಡುತ್ತಿರುವಂತಹ ಮಹೇಶ್ ತಿಮರೋಡಿ ಯಾವ ಒಂದು ಹೇಳಿಕೆ ಕೂಡ ರಿಲೀಸ್ ಆಗಿರುವಂತದ್ದು. ಅದರಲ್ಲಿ CM 24 ಕೊಲೆಗಳನ್ನ ಮಾಡಿದ್ದಾರೆ ಅನ್ನುವಂತಹ ಅನುಮಾನ ಇದೆ ಅನ್ನುವಂತಹ ಒಂದು ವಿಡಿಯೋ ಏನಿದೆ, ಆ ವಿಡಿಯೋ ಈಗ ಸಾಕಷ್ಟು ಸಂಚಲನ ಕೂಡ ಉಂಟು ಮಾಡಿರುವಂತದ್ದು. ಆ ವಿಡಿಯೋ ಇವತ್ತು ಸದನದಲ್ಲಿ ಪ್ರಸ್ತಾಪ ಆಗಿರುವಂತದ್ದು. ಶಾಸಕ ಸುರೇಶ್ ಕುಮಾರ್ ಅವರು ಅದನ್ನ ನೇರವಾಗಿ ಪ್ರಸ್ತಾಪ ಮಾಡ್ತಾರೆ. ಮುಖ್ಯಮಂತ್ರಿಗಳ ವಿರುದ್ಧ ಈ ಮಟ್ಟಿಗೆ ಅಪಪ್ರಚಾರ ಮಾಡ್ತಿದ್ರು ಕೂಡ ನೀವು ಇನ್ನೂ ಯಾಕೆ ಬಂಧನ ಮಾಡಿಲ್ಲ ಅನ್ನುವಂತಹ ಪ್ರಶ್ನೆಯನ್ನು ಎತ್ತ ಸಂದರ್ಭದಲ್ಲಿ ಗೃಹ ಸಚಿವರು ಸ್ಪಷ್ಟವಾಗಿ ನಿರ್ದೇಶನವನ್ನು ಕೂಡ ಕೊಡ್ತಾರೆ. ಅಂದ್ರೆ ಆ ವ್ಯಕ್ತಿಯ ವಿರುದ್ಧ ಕಠಿಣ ಕ್ರಮಕ್ಕೆ ಸೂಚನೆ ಕೊಟ್ಟಿದ್ದೇವೆ ಅಂತೇಳಿ. ಕಠಿಣ ಕ್ರಮ ಅಂದ್ರೆ ಇಲ್ಲಿ ಬಂಧನದ ಪ್ರವೃತ್ತಿ ಅನ್ನೋದೇ ಕಾನೂನಿನ ಪರಿಭಾಷೆಯಲ್ಲಿ ಅರ್ಥ ಅಂತೇಳಿ ಅರ್ಥೈಸಲಾಗಿರುವಂತದ್ದು. ಸೊ ಅಂದ್ರೆ ಮಹೇಶ್ ತಿಮರೋಡಿ ವಿರುದ್ಧ ಈಗ ಯಾವ್ಯಾವ ಸೆಕ್ಷನ್ಗಳ ಅಡಿ ಕ್ರಮಗಳು ಕೈಗೊಳ್ತಾರೆ ಅನ್ನುವಂಥದ್ದನ್ನು ಕೂಡ ನಾವು ನೋಡ್ಬೇಕಾಗುತ್ತೆ. ಪ್ರಮುಖವಾಗಿ ಗಲಭೆಗೆ ಪ್ರಚೋದನೆ ಮತ್ತೆ ಮುಖ್ಯಮಂತ್ರಿಗಳ ವಿರುದ್ಧ ಅವಹೇಳನಕಾರಿ ಹೇಳಿಕೆ ಅನ್ನೋ ಅಂಶದಡಿ ಕೂಡ ಪ್ರಕರಣಗಳು ಕೂಡ ದಾಖಲಾಗಿರುವಂತದ್ದು. ಮತ್ತೆ BNS section 189 ಮತ್ತೆ 190 ಪ್ರಕಾರ ಕೂಡ ಗುಂಪು ಘರ್ಷಣೆ ಮಾಡಿರುವಂತಹ ಒಂದಷ್ಟು ಕೃತ್ಯಗಳಲ್ಲೂ ಕೂಡ ಮಹೇಶ್ ಶೆಟ್ಟಿ ತಿಮರೋಡಿ ಹೆಸರಿರುವಂತಹ ಹಿನ್ನೆಲೆಯಲ್ಲಿ ಈಗ ಆಲ್ರೆಡಿ ದಾಖಲಾಗಿರುವಂತಹ ಪ್ರಕರಣಗಳ ಪೈಕಿ ಒಂದು ಪ್ರಕರಣದಲ್ಲಿ ಆತನನ್ನ ಅರೆಸ್ಟ್ ಮಾಡುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿರುವಂತದ್ದು. ಜೊತೆಗೆ ಅಥವಾ CM ವಿರುದ್ಧ ಕೊಟ್ಟಂತಹ ಈ ಹೇಳಿಕೆಯನ್ನೇ ಕೂಡ ಒಂದು ಸಪರೇಟ್ FIR ಮಾಡಿಕೊಂಡು ಅದರಲ್ಲಿ ಒಂದಷ್ಟು BNS ಸೆಕ್ಷನ್ಗಳನ್ನ ಹಾಕಿಕೊಂಡು ಮಹೇಶ್ ತಿಮರೋಡಿನ ಅರೆಸ್ಟ್ ಮಾಡಿ ಹೇಳಿಕೆಗೆ ಸಂಬಂಧಪಟ್ಟಂತೆ ಒಂದು ಬಂಧನ ಮಾಡುವಂತಹ ಸಾಧ್ಯತೆ ಕೂಡ ಸದ್ಯ ಕಾಣ್ತಿರುವಂತದ್ದು. ಶ್ವೇತಾ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.